Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ಚಿಕ್ಕಪೇಟೆ ವ್ಲಾಗ್ ಪಾರ್ಟ್ ಟೂ ಬರ್ತಾ ಇದೆ. ಇವತ್ತು ಅತ್ತೆ ಮನೆ ಕಡೆ ಅವರು ಹುಡ್ಗಂಗೆ ಏನು ಕೊಡಿಸಿದ್ರು ಆ್ಯಂಡ್ ಸುಹಾಸ್ ಏನೇನು ಶಾಪಿಂಗ್ ಮಾಡ್ದ ಅನ್ನೋದನ್ನ ತೋರಿಸ್ತೀನಿ. ಆ್ಯಂಡ್ ನಾವು ಕೂಡ ಒಂದಷ್ಟು ಮೈಸೂರು ಸಿಲ್ಕ್ ಸ್ಯಾರಿ ಎಲ್ಲ ತೊಗೊಂಡಿದ್ವಿ, ಅದ್ರದ್ದು ಕೂಡ ಇಲ್ಲಿ ಕ್ಲಿಪ್ಪಿಂಗ್ಸ್ ಇದೆ, ನೋಡ್ಬೋದು, ಎಂಜಾಯ್ ಮಾಡ್ಬೋದು. ಆ್ಯಂಡ್ ಅಲ್ಲೆಲ್ಲ ಹೋಗೋ ಮುಂಚೆ ಒಂಚೂರು ಏನಾದ್ರು ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೋಟೆಲಿಗೆ ಬಂದಿದ್ವಿ. ಒಂದಷ್ಟು ಸ್ನ್ಯಾಕ್ಸು ಮತ್ತು ದೋಸೆ ಎಲ್ಲ ಆರ್ಡ್ರ್ ಮಾಡಿದ್ವಿ. ಯಾಕಂದರೆ ಆಲ್ಮೋಸ್ಟ್ ನಾವು ಫುಲ್ ಡೇ ಚಿಕ್ಕಪೇಟೆಯಲ್ಲೇ ಇದ್ವಿ. ಸೊ ಎನರ್ಜಿ ಬೇಕಲ್ವ, ಅದರಲ್ಲೂ ವೀರು ಹಿಡ್ಕೊಂಡು ತುಂಬಾ ಸುಸ್ತಾಗ್ಬಿಟ್ಟಿತ್ತು. ಇನ್ನೂ ಜಾಸ್ತಿ ಹೊತ್ತಿರೋಣ ಅಂದ್ಕೊಂಡ್ವಿ, ಅವ್ನು ತುಂಬಾ ಹಠ ಮಾಡ್ತಾಯಿದ್ದ ಆ ಜನರು ಸೌಂಡ್ಗೆ, ಆ್ಯಂಡ್ ಅವನೇನು ತಿಂತಾ ಇರಲಿಲ್ಲ. ಹಾಗಾಗಿ ನಾವು ಇನ್ನೊಂದು ದಿನ ಬಂದರೆ ಆಯಿತು ಮತ್ತೆ ಅಂದ್ಬಿಟ್ಟು ವಾಪಸ್ ಬಂದ್ವಿ. ಸೊ ಬನ್ನಿ ವ್ಲಾಗ್ ನೋಡೋಣ ಹೇಗಿರುತ್ತೆ ಏನು ಅಂತ. ನಿಮ್ಗೆ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ ತರ ತಗೋಬಿಡ ಸುಬಾ.
ಮಗ ಮೂತಿ ಎಲ್ಲ ಮಾಡ್ಕೊಂಡಿದ್ಯಾ?
ಖರ್ಚಿಪ್ ಕೊಡು ರಾಜು.
ಆಹಾ, ಇದೆಲ್ಲ ಚೆನ್ನಾಗಿ ಹೋಗುತ್ತಲ್ಲ ನಿನ್ಗೆ.
ಜೋಬೆಲ್ಲ ಅದೇ ಈಸ್ಕೋ ರಾಣಿ.
ಬ್ಲ್ಯಾಕ್ ಬೇಡ, ಬ್ಲ್ಯಾಕ್ ಬೇಡ.
ನೀ
ಓಡಿಸ್ಕೊಂಡು
ಎಲ್ಲೋ ಈ ಕಡೆ ನೋಡ.
ಎಲ್ಲ
ಅದ್ ಮೇಲ್ಗಡೆದಿಲ್ಲ ಕಣೆ ಇನ್ನ.
ಓ ರವಿಚಂದ್ರನ್, ರವಿಚಂದ್ರನ್ ಚೆನ್ನಾಗಲ್ಲ?
ಅಣ್ಣ ಕಲರ್ ಬೇರೆ ಅಂತ ಕೊಡೋಣ, ಹೊಡಿತವ್ರೆ.
ಇದು ಸೀರೆ ಮ್ಯಾಚಿಂಗ್ಗೆ
ಐ ಚೆನ್ನಾಗೈತೆ ಬಿಡಮ್ಮ.
ಅರೇನು ಇಷ್ಟು ಆ
ಹ್ಮ್ ಸ್ನೇಹ, ಇದು ಚೆನ್ನಾಗೈತೆ ನೋಡಿ. ಇದು ನಿಂದು ಲೈಟ್ ಗ್ರೀನ್, ಒಂದು ಡಾರ್ಕ್ ಗ್ರೀನ್ ಚೆನ್ನಾಗಿರುತ್ತೆ. ಗ್ರೀನ್ ಕಲರ್ ಅಲ್ಲೇ ಇರುತ್ತೆ.
ಎಲ್ಲ ಚೆನ್ನಾಗಿ.
ಹಾ, ಫುಲ್ ಸೆಟ್ ಹೊಲ್ಸ್ಕೋಬೇಕು.
ಪ್ಯಾಂಟ್ ಸೈಜ್
ಇಲ್ಲೇ ಹೇಳಿದ್ರೆ ಇವರೇ ಹೊಲ್ಕೊಡ್ತಾರೆ ಅನ್ಸುತ್ತೆ, ಫಿಟ್ಟಿಂಗ್ ಮಾಡ್ಕೊಡ್ತಾರೆ.
ಪಿಂಪಲ್ಸ್ ಎಲ್ಲ ಶೆಕೆ ಅನ್ಸುತ್ತೆ.
ಬೆನ್ನು ಹ್ಮ್ ಶೆಕೆಗೆ
ಶೆಕೆ.
ವಿಡಿಯೋದೆಲ್ಲ
ನಾನು ಹಾಕಿ ಬಿಡ್ತೀನಿ.
ಚೆನ್ನಾಗಿ
ಒಂದ್ ರೌಂಡ್ ಸಣ್ಣ ಆದ್ರೆ
ಇದೇ ಚೆನ್ನಾಗಿದೆ.
ಹಾಕ್ಲಿ ಹಾಕ್ಲಿ ಇದು ಫಸ್ಟು.
ಅದಿಲ್ಲ, ಇದು ನೋಡಿ, ಇದು ನೋಡಿ.
ಇನ್ನೊಂದು ತೋರಿಸಿ ಚೆನ್ನಾಗಿರೋದು ಇನ್ನು ಅಣ್ಣ.
ತೆಗಿತಾವ್ರೆ.
ಸಾಕು ಸುಮ್ಮನೆ. ಚೆನ್ನಾಗಿ ಅದೇ ಇನ್ಯಾವುದು ಬೇಡ, ಚೆನ್ನಾಗಿ.
ಇದೇ ಚೆನ್ನಾಗಿದೆ.
ಇದು ನಿಮ್ ಸೀರೆಗೆ ಪರ್ಫೆಕ್ಟ್ ಮ್ಯಾಚಿಂಗ್ ಆಗುತ್ತೆ, ಸಖತ್ತಾಗಿ ಅವ್ರು ಹಾಕಿರೋದು
ಹಾ, ಅದಲ್ವಾ? ಹಾ,
ಹಾ, ಅವ್ರು ಹಾಕಿರೋದು.
Perfect matching.
Pant ನೀವೇ ಸ್ಟಿಚ್ ಮಾಡ್ಕೊಡ್ತೀರಾ?
ಪ್ಯಾಂಟ್ ಸ್ಟಿಚ್ ಮಾಡಿ ಕೊಡ್ತಾರೆ ಮೇಡಮ್, ಟೈಲರ್ ಇದ್ದಾರೆ.
ಹಾ,
ಇದ್ರೊಳಗಡೆ shirt, white shirt,
Shirt white shirt ಜೊತೆಗೆ ಬರುತ್ತೆ.
ಎಲ್ಲಿ?
ಇದೆ, ಅದರಲ್ಲೇ ಇದೆ, ಕೊಡ್ತೀನಿ.
ಇದ್ರೊಳಗೆ ಇರುತ್ತೆ.
ಇದು ಇದು ವೈಟ್ ಇದು ಅಣ್ಣ.
ಎಲ್ಲಿ ಸುಬಾ?
ವೈಟ್
ಇದೇ ಚೆನ್ನಾಗಿದೆ ಸ್ನೇಹ ನೋಡಿ,
ಎಲ್ಲ ನಾನು ಹೇಳ್ತಲ್ಲ ಮ್ಯಾಚಿಂಗ್ ಆಗತ್ತೆ ಅಂತ.
ಇದು ಚೆನ್ನಾಗೈತೆ ಅನ್ಸುತ್ತೆ. ಗ್ರೀನ್
ಸಕ್ಕತ್ತಾಗಿದೆ.
ನಿಜ ಚೆನ್ನಾಗಿ
ಇದು ಬೇಡ, ಅದು ಮ್ಯಾಚ್ ಆಗುತ್ತೆ, ಅದು ಮ್ಯಾಚ್ ಆಗುತ್ತೆ.
ಎಲ್ಲ ಈ ಕಡೆ ತಿರ್ಗಲೋ, ನೀನೇ ನೋಡ್ಕೋಬೇಡ.
ಅದು ಸೀರೆ ಮ್ಯಾಚ್ ಮಾಡ್ಬೇಕು ಅಂತ.
ನಂಗೆ ಬ್ಲ್ಯಾಕೇ ಚೆನ್ನಾಗಿದೆ.
ಬೇಡ ಬೇಡ, ಬ್ಲ್ಯಾಕ್ ಹಾಕ್ಬಾರ್ದು.
ಬಿಲ್ಲ, ಇದೇ ಚೆನ್ನಾಗಿದೆ.
ಓಲಿ ಇದನ್ನ ನೋಡು.
ಈಗ್ಲೇ ಜಗಳ ಅದೆಲ್ಲ ಜಾಸ್ತಿ ಕಾಟ.
ಶೈನಿಂಗ್.
ಹ್ಮ್
ಇರಿ ಇರಿ ಇರು ನೋಡೋಣ.
ಬೇರೆ ತೋರ್ಸು.
ತೋರಿಸಿ, ಇನ್ನೊಂದೆರಡು ತೋರಿಸಿ.
ಬೇರೆ ತುಂಬಾ ಇದೆ ಇನ್ನು ಹಂಗೇನಿಲ್ಲ.
ಬೇಡ
ತುಂಬಾ ಇದೆ, ತೋರಿಸಿ
ಅಂದ್ರೆ ಸೀ- ಸೀರೆ ಪ್ರಕಾರ
ಸುಹಾಸ್, ಬೇಡ ಸುಹಾಸ್.
ನೋಡೋಣ.
ಮ್ಯಾಚಿಂಗ್, ಇವಾಗ ಕಲರ್ ಬೇರೆ ನಡೆಯುತ್ತೆ ಅಂದ್ರೆ.
ಆ ಕೊಡಿ ಕೊಡಿ.
ಎಲ್ಲಿತ್ತು ಕರೆಕ್ಟ್ ಸರ್?
ಹ್ಮ್
ಹಾ, ಇದು ಚೆನ್ನಾಗಿದೆ.
ಚೆನ್ನಾಗಿದೆ. ಗುಂಡಿ ಹಾಕ್ಲಿ ಇರು.
ಮ್ಯಾಚಿಂಗ್
ಇದಕ್ಕಿಂತ ಚೆನ್ನಾಗಿರೋದು.
ಇದೆಯಾ ಅಷ್ಟೇನಾ?
ಸಾಕು ಸುಮ್ಮನೆ ರೀ. ಅವ್ರ ಹಿಂಗೆ ಹೆಂಗ್ ಕೇಳ್ತಾರೆ ನೋಡು, ಇನ್ನೂ ಚೆನ್ನಾಗಿದ್ಯಾ ಚೆನ್ನಾಗಿದ್ಯಾ
ಟೈಟ್ ಆಗುತ್ತೆ.
ಅಲ್ಲ, ಆಮೇಲೆ ತಗೊಳಕ್ ತಗೊಳ್ತಾ ಚೆನ್ನಾಗಿರೋ ತಗೊಳ್ಬೇಡ.
ಅಂತ.
ಸೈಜ್ ಕೊಡ್ತಾರೆ.
ಫಿಟ್ಟಿಂಗ್ ಮಾಡ್ಕೊಡ್ತಾರೆ.
ಟೈಟ್ ಇಲ್ಲ, ಅದು ನಿಮ್ ಶರ್ಟ್ ಹಾಕಿದಲ್ಲ, ನಿಮ್ಗೆ ಕ್ಯಾಶುವಲ್ ಶರ್ಟ್ ಇದೆ.
ಅರೇನ್ ಸಣ್ಣನೇ ಸುಮ್ಮನೆ.
ಆ ಶರ್ಟ್ ಹಾಕೋನಲ್ಲ ಒಳಗಡೆ.
ದಪ್ಪ ಆಗುತ್ತೆ.
ಕೈ ಹತ್ರ ಟೈಟ್ ಇರ್ಬೇಕು.
ಐತಿ ನಿಮಗೆ.
ಬೇಡ ಸ್ನೇಹ, ಹಿಂಗೆ ಹಿಡೀತದೆ.
ನಾಲ್ಕು ಸಾಕು, ಸಣ್ಣ ಆಗೋಕ್ ಹೋಗ್ಬೇಡಿ ಜಾಸ್ತಿ.
ಈ ಫ್ಯಾಬ್ರಿಕ್ ಆಲ್ರೆಡಿ ನಿಮ್ಗೆ ಕಂಫರ್ಟಬಲ್ ಇರುತ್ತೆ, ಯಾಕೆ ಸ್ಟ್ರೆಚಬಲ್ ಇದೆ ಫ್ಯಾಬ್ರಿಕ್ ಇದು.
ದಗ್ಗೆನೇ ಇಲ್ಲ ಹಿಂಗ್ ತಿರ್ಗು.
ತಿರ್ಗಾ ಈ ಕಡೆ.
ಅದೇ.
ಓ, ಇದೆ ಸಖತ್ತಾಗಿದೆ.
ಸಖತ್ತಾಗಿದೆ.
ಇದು ಚೆನ್ನಾಗಿ ಕಾಣಿಸ್ತೈತೆ.
ಕಾಲರ್ ಎಲ್ಲ ಚೆನ್ನಾಯ್ತು, ಇದು
ಕಾಣ್ತಾ ಇದೆ ಅಲ್ಲ,
ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ ಕಾಲರ್.
ಸಾಕು.
ನಿನ್ ಸೀರೆಗೂ ಮ್ಯಾಚ್ ಆಗುತ್ತೆ.
ಅದು ಸಿಂಪಲ್ ಆಯ್ತು, ಅದು ಸಿಂಪಲ್ ಆಯ್ತು.
ಸಾಕು ಮನ್ಮತ.
ಹ್ಮ್.
ನೀವು ಬೇಕು ಅಂದ್ರೆ ಈ ತರದ್ದು ಸಿಗುತ್ತೆ ಅನ್ಸುತ್ತೆ. ಚೆನ್ನಾಗಿರೋ ತೆಗ್ದು ಹಾಕೊಡ್ರಿ.
ಇಲ್ಲ, ಚೆನ್ನಾಗಿದೆ ನಿಜವಾಗ್ಲೂ.
ಇದು ಚೆನ್ನಾಗೈತಿ ಇದು.
ಸ್ವಲ್ಪ ಸೈಡ್.
ನೋಡಿದ್ರಲ್ಲ, ಇಲ್ಲೇ ಸುಹಾಸ್ದು ಸೂಟ್ ತೊಗೊಂಡಿದ್ದು. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸು ಆ್ಯಂಡ್ ಪರವಾಗಿಲ್ಲ ಪ್ರೈಸ್ ಅಂತ ಅಂತ ಕೂಡ ಅನ್ನಿಸ್ತು. ಅವನಿಗೆ ಫಸ್ಟ್ ಹಾಕೊಂಡಿದ್ದು ಬ್ಲ್ಯಾಕ್ ತುಂಬ ಇಷ್ಟ ಆಗೋಯ್ತು. ಬಟ್ ನಾವೆಲ್ಲ ಬ್ಲ್ಯಾಕ್ ಬೇಡ ಬ್ಲ್ಯಾಕ್ ಬೇಡ, ಫಂಕ್ಷನ್ ಮದುವೆ ರಿಸೆಪ್ಷನ್ಗೆಲ್ಲ ಬ್ಲ್ಯಾಕ್ ಬೇಡ ಅಂತ ಅಷ್ಟೇ. ಮದುವೆ ಟೈಮಲ್ಲಿ ನಾವು ಸ್ವಲ್ಪ ಬ್ಲ್ಯಾಕ್ ಅವಾಯ್ಡ್ ಮಾಡ್ತೀವಿ, ಹಾಗಾಗಿ ಬ್ಲ್ಯಾಕ್ ಬೇಡ ಅಂದ್ವಿ. ಆ್ಯಂಡ್ ಆಮೇಲೆ ಇನ್ನೊಂದೆರಡು ಟ್ರೈ ಮಾಡ್ದೆ, ಚೆನ್ನಾಗಿ ಅನ್ನಿಸ್ತು ಅವನಿಗೂ. ಆ್ಯಂಡ್ ಸ್ನೇಹ ಕೂಡ ತುಂಬಾ ಇಷ್ಟ ಆಯಿತು. ಹಾಗಾಗಿ ಆ ಸೂಟ್ನೇ ಪ್ಯಾಂಟೆಲ್ಲ ಮೆಷರ್ಮೆಂಟ್ ಎಲ್ಲ ಅಲ್ಲೇ ಸ್ಟಿಚ್ ಮಾಡೋಕೆ ಕೊಟ್ಬಿಟ್ಟು ಬಂದ್ವಿ. ಆ್ಯಂಡ್ ಅಲ್ಲಿಂದ ನಾವು ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಳ್ಳೋಣ ಅಂದ್ಬಿಟ್ಟು ಬಂದ್ವಿ. ಇಲ್ಲೂ ಅಷ್ಟೇ ತುಂಬ ಕಲೆಕ್ಷನ್ಸ್ ಇತ್ತು ಆ್ಯಂಡ್ ಒಂದಷ್ಟು ಕಲರ್ ಆಪ್ಷನ್ಸ್ ಇರಲಿಲ್ಲ. ನಮಗೆ ಬೇಕಾಗಿದ್ದಿದ್ದು ಪ್ಯಾಟರ್ನಲ್ಲಿ ಕಲರ್ ಸಿಗ್ತಾ ಇರಲಿಲ್ಲ. ಬಟ್ ನಾವು ಕೂಡ ನೋಡಿಕೊಂಡು ತೊಗೊಂಡ್ವಿ. ಇವರು ಅಷ್ಟೇ ತುಂಬ ಚೆನ್ನಾಗೇ ತೋರಿಸೋದು ಸ್ಯಾರೀಸ್ ಎಲ್ಲ. ನಾನೊಂದು ಮೈಸೂರು ಸಿಲ್ಕು, ನಮ್ಮ ಅಮ್ಮಂಗೆ ಒಂದು ಕೊಡಿಸ್ದೆ. ಆಮೇಲೆ ಸ್ನೇಹಂಗೆ ಅವರಮ್ಮ ಒಂದೆರಡು ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಂಡ್ರು. ಚೆನ್ನಾಗಿತ್ತು. ಇವಾಗ ಜಾಸ್ತಿ ಅನಿಸುತ್ತೆ ಪ್ರೈಸಸ್ ಎಲ್ಲ, ಯಾಕಂದರೆ ಎಲ್ಲರೂ ಇದೇ ಥರ ಇಷ್ಟಪಡ್ತಾರೆ. ಆ್ಯಂಡ್ ಗ್ರಾಮ್ ಮೇಲೂ ಹೋಗುತ್ತೆ, ಎಷ್ಟು ಗ್ರಾಮ್ ಇರುತ್ತೆ ಅದ್ರ ಮೇಲೆ ದುಡ್ಡು ಥರ. ಇದೆಲ್ಲ ಕ್ರೇಪ್ ಸಿಲ್ಕು, ಸೊ ಇದಕ್ಕೂ ಜಾಸ್ತಿನೇ ಪ್ರೈಸ್ ಹೇಳ್ತಾರೆ. ಸೊ ಇವಾಗೆಲ್ಲ ಚೆನ್ನಾಗಿರುತ್ತಲ್ವಾ ಅಂದ್ಬಿಟ್ಟು ನಾನು ಒಂದು, ನನಗೆ ರೆಡ್ಡಲ್ಲಿ ಬೇಕಿತ್ತು, ಸೊ ನಾನು ಒಂದು ತೊಗೊಂಡೆ, ನಮ್ಮಮ್ಮ ಒಂದು ತೊಗೊಂಡ್ರು, ಸ್ನೇಹ ಒಂದೆರಡು ತೊಗೊಂಡ್ಲು. ಚೆನ್ನಾಗಿತ್ತು. ತುಂಬ ಜನ ಸ್ಯಾರೀಸ್ ಎಲ್ಲ ತೋರಿಸಿ ಅಂತ ಹೇಳ್ತಾ ಇದ್ದೀರಾ, ತೋರಿಸ್ತೀನಿ ಕಮ್ಮಿಂಗ್ ಬ್ಲಾಗಲ್ಲಿ ಯಾವ್ಯಾವ ಸೀರೆ ಪಿಕ್ ಮಾಡಿದ್ದೀವಿ ಏನು ಅಂತ. ಆ್ಯಂಡ್ ಇವಾಗ ಹಂಗೇನೆ ಒಂದಷ್ಟು ಜ್ಯುವೆಲ್ರಿ ಆಗಿರ್ಬೋದು, ಇಲ್ಲಾಂದರೆ ಪೆಟಿಕೋಟು ಮತ್ತು ರೆಡಿ ಬ್ಲೌಸ್ ಬೇಕಿತ್ತು ನಮ್ಮ ಅಜ್ಜಿಗೆ. ಯಾಕಂದರೆ ಅವ್ರದ್ದು ಮೆಷರ್ಮೆಂಟ್ ಗೊತ್ತಿಲ್ಲ ಅವ್ರಿಗೆ, ನೋಡೋಣ ರೆಡಿಮೇಡ್ ಎಲ್ಲ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ನೋಡಿದ್ರೆ ಅವ್ರ ಸ್ವಲ್ಪ ಏಜ್ ಆಗಿರೋರಲ್ವ, ಬ್ಯಾಕೆಲ್ಲ ಜಾಸ್ತಿ ಡೀಪ್ ಇರಬಾರ್ದು. ಅದೆಲ್ಲ ನೋಡಿದ್ಮೇಲೆ ಅವ್ರಿಗೆ ರೆಡಿ ಬ್ಲೌಸ್ ಸೂಟ್ ಆಗಲ್ಲ, ಮನೆ ಹತ್ರನೇ ಎಲ್ಲಾದರೂ ಹೊಲ್ಸಿದ್ರೆ ಬೆಸ್ಟು, ಒಂಚೂರು ಸೈಜ್ ಇದ್ರೂ ಆಲ್ಟ್ರ್ ಮಾಡಿಸ್ಕೋಬೋದು ಅಂದ್ಬಿಟ್ಟು ನಾವು ರೆಡಿ ಬ್ಲೌಸ್ ತೊಗೊಳ್ಳಿಲ್ಲ. ರೆಡಿ ಬ್ಲೌಸ್ಗೂ ಒಂದು six hundred, eight hundred, thousand, ಒಂಚೂರು ಜಾಸ್ತಿ ವರ್ಕೆಲ್ಲ ಇದ್ದರೆ thousand, thousand hundred, five hundred ಎಲ್ಲ ಹೇಳ್ತಾರೆ. ಸ್ವಲ್ಪ ಜಾಸ್ತಿನೇ ಹೇಳ್ತಾರೆ ಹೇಳಬೇಕು ಅಂದರೆ. ನಮಗೇನು, ನನಗೆ ಫಸ್ಟ್ ಆಫ್ ಆಲ್ ಅಷ್ಟು ಇಷ್ಟನೇ ಆಗಲಿಲ್ಲ. ಆಮೇಲೆ ಇವನು ಬೇರೆ ಸ್ವಲ್ಪ ಅಳಕ್ಕೆ, ಮಕ್ಕಳು ಚಿಕ್ಕಪೇಟೆ ಕರ್ಕೊಬಂದರೆ ಸಖತ್ ಕಷ್ಟ, ಸಖತ್ ಕ್ಯಾ ಕ್ರ್ಯಾಂಕಿ ಆಗಿಬಿಡ್ತಾರೆ, ಅವ್ರಿಗೂ ಹಿಂಸೆ ಆಗ್ತಾ ಇರುತ್ತೆ. ನಾನು ಅವ್ನು ಎತ್ಕೊಂಡು ಎಷ್ಟೋ ಸಮಾಧಾನ ಮಾಡ್ತಾಯಿದ್ದೆ ಅಲ್ಲಿ ಇಲ್ಲಿ ಕರ್ಕೊಂಡು. ಅವನಿಗೆ ನಿದ್ದೆ ಬಂದಿದೆ, ಮಲ್ಗೋಕ್ಕಾಗ್ತಾಯಿಲ್ಲ ಇಲ್ಲಿ ಸೌಂಡ್ಗೆ. ಆಮೇಲೆ ಎಷ್ಟೊಂದು ಗಜಬಿಜಿ, ಅದಕ್ಕೆ ಅವನಿಗೆ ನಿದ್ದೆ ಮಾಡೋಕ್ಕಾಗ್ತಾಯಿಲ್ಲ, ಕಣ್ಣೆಲ್ಲ ಊದ್ಕೊಬಿಟ್ಟಿತ್ತು.
ಏನು ಮಾಡೋದು, ಬಂದ್ಬಿಟ್ಟಿದ್ದೀವಿ ಹಂಗೂ. ಆಮೇಲೆ ಫೀಡ್ ಮಾಡೋಕ್ಕೂ ಸ್ವಲ್ಪ ಕಷ್ಟ, ಎಲ್ಲ ಅಂಗಡಿಲೂ ಕ್ಯಾಮ್ರಾ ಇಟ್ಟಿರ್ತಾರೆ. ಸೊ ಆಚೆ ಎಲ್ಲರೂ ಬಂದಾಗ ಬ್ರೆಸ್ಟ್ ಫೀಡ್ ಮಾಡೋದು ಸಖತ್ ಕಷ್ಟನೇ. ಅದರಲ್ಲೂ ಈ ಥರ ಜಾಗಕ್ಕೆ ಎಲ್ಲಾದರೂ ಬಂದಾಗ ನಾವು ಹಂಗೆ ನೋಡಿಕೊಂಡು ಈಗ ಹೋಗ್ತಾಯಿದ್ವಿ. ಆ್ಯಂಡ್ ನಾವು ಒಂದೆರಡು ಅಂಗಡಿ ನೋಡಿಲ್ಲ, ಒಂದಷ್ಟು ಅಂಗಡಿ ನೋಡಿದ್ವಿ. ಸ್ಯಾರಿ ಮಾತ್ರ ಒಂದೇ ಕಡೆ ನೋಡಿ ತೊಗೊಂಡ್ವಿ, ಯಾಕಂದರೆ ಸೆಲೆಕ್ಟ್ ಮಾಡಿಬಿಟ್ಟಿದ್ವಿ, ಇಷ್ಟ ಆಗಿತ್ತು ಸ್ಯಾರಿ, ಹಾಗಾಗಿ ಸರಿ ಅಂದ್ಬಿಟ್ಟು ತೊಗೊಂಡ್ವಿ. ನೀವು ಅಷ್ಟು ತುಂಬ ಜನ ಹೇಳಿದ್ರಿ, ನಾನು ಹೇಳಿದ್ನಲ್ಲ ಇನ್ನೂ ಒಂದು ರೌಂಡ್ ಶಾಪಿಂಗ್ ಹೋಗಬೇಕು. ನಾವು ನೀವು ಹೇಳಿರೋ ಒಂದಷ್ಟು ಅಂಗಡಿಗಳನ್ನ ಕೂಡ ನಾವು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ವಿ. ಕಮಿಂಗ್ ಡೇಸಲ್ಲಿ ಹೋದಾಗ ನಾನು ಬ್ಲಾಗ್ ಮಾಡಿ ತೋರಿಸ್ತೀನಿ. ನಾವು ಆದಷ್ಟು ವೀಕ್ ಡೇ ಬೆಳಗ್ಗೆನೇ ಹೋಗಿದ್ವಿ, ಜಾಸ್ತಿ ಜನ ಇರಲ್ಲ ಅಂತ. ಮಧ್ಯಾಹ್ನ ಆಗ್ತಾ ಆಗ್ತಾ ಜಾಸ್ತಿ ಜನ ಆಗ್ಬಿಟ್ರು ಆ ಥರ. ಆಮೇಲೆ ಒಂದಷ್ಟು ಜ್ಯುವೆಲ್ರೀಸ್ ತೊಗೊಂಡೆ. ಆಮೇಲೆ ನಾನು ಸೊಂಟಕ್ಕೆ ಹಾಕ್ತಾರಲ್ಲ, ಅದಕ್ಕೇನಂತಾರೆ ಅಂತಲೇ ಬಾಯಿಗೆ ಬರ್ತಾರೆ, ಸೊಂಟಕ್ಕೆ ಹಾಕೋದು ಒಂಥರ ಬೆಲ್ಟ್ ಥರ ಸ್ಯಾರಿದು, ಅದು ಅಷ್ಟೇ ತುಂಬ ಚೆನ್ನಾಗಿತ್ತು. ಫೈವ್ ಹಂಡ್ರೆಡ್ ರುಪೀಸ್ ಅಂತ ಇತ್ತು. ಅದ್ರ ಮುಂದೆ ಲಕ್ಷ್ಮಿ ಥರದ್ದು ನಾನೊಂದು ಸ್ನೇಹ ಒಂದು ತೊಗೊಂಡ್ವಿ, ಅದು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಆಮೇಲೆ ಹಂಗೆ ಒಂದಷ್ಟು ಇನ್ನೂ ಶಾಪಿಂಗ್ ಇದೆ, ಸ್ಲಿಪ್ಪರ್ ಶಾಪಿಂಗ್ ಇದೆ. ಆಮೇಲೆ ನಾನು ಒಂದು ಸ್ಯಾರಿ ತೊಗೊಂಡು ಲೆಹಂಗಾ ಥರ ಹೊಲ್ಸೋಣ, ಅದರಲ್ಲಿ ಟ್ರೆಡಿಷ್ನಲ್ ಆಗಿ ಆ ಥರ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ಇನ್ನೂ ಸ್ಯಾರಿ ತೊಗೊಂಡಿಲ್ಲ, ಅದಕ್ಕೊಂದು ಎರಡು ಕಡೆ ಹುಡುಕ್ತಾ ಇದ್ವಿ. ಆಮೇಲೆ ಸು ನಾನು ಲಾಸ್ಟ್ ವೀಡಿಯೋದಲ್ಲಿ ಸ್ನೇಹಂಗೆ ಲೆಹಂಗಾ ಬೇಡ ಸ್ಯಾರಿ ತೊಗೋ ಅಂತ ಯಾಕೆ ಹೇಳಿದೆ ಅಂದರೆ, ನಾನು ರಿಸೆಪ್ಷನಲ್ಲಿ ಲೆಹಂಗಾ ತೊಗೊಂಡಿದ್ದೆ. ಅದನ್ನು ಅವತ್ತು ಒಂದೇ ದಿನ ಹಾಕಿರೋದು, ಅದು ಬಿಟ್ಟು ನಾನು ಹಾಕಿಲ್ಲ. ಯಾಕಂದರೆ ಅಷ್ಟು ಗ್ರ್ಯಾಂಡ್ ಇರುತ್ತೆ, ಎಲ್ಲ ಹಾಕೊಳ್ಳೋದು ಏನು ಅಂದ್ಬಿಟ್ಟು. ನಿಮ್ಗೆ ಅಷ್ಟೊಂದು ಬೇಕು ಅನ್ನೋ ನೀವು ರೆಂಟ್ ಆಪ್ಷನ್ ಮಾಡ್ಕೋಬೋದು, ಒಂದು ದಿನಕ್ಕಲ್ವ, ಚೆನ್ನಾಗಿರೋದು, ಗ್ರ್ಯಾಂಡಾಗಿರೋದು. ಆಮೇಲೆ ಇಷ್ಟು ದೊಡ್ಡ, ಆಮೇಲೆ ಎಷ್ಟು ದುಡ್ಡು ಕೊಟ್ಟು ತುಂಬ ಕಾಸ್ಟ್ಲಿ ಸ್ಯಾರಿ ತೊಗೊಂಡು ಅದನ್ನು ಕಟ್ ಮಾಡಿಸಿ ಲೆಹಂಗಾ ಹೊಲ್ಸಿದ್ರೆ <laughs> ಚೆನ್ನಾಗಿರಲ್ಲ. ಯಾಕಂದರೆ ಇಷ್ಟೊಂದು ಕಾಸ್ಟ್ಲಿ ಸ್ಯಾರಿನ ಉಟ್ಕೊಳ್ಳೋದೇ ಬೆಸ್ಟು, ಕಟ್ ಮಾಡಿಸ್ಬಿಟ್ರೆ ಚೆನ್ನಾಗಿರಲ್ಲ, ವರ್ತಿರಲ್ಲ. ಹಾಗಾಗಿ ಬೇಡ ಅಂದಿದ್ದೆ. ಆ್ಯಂಡ್ ಆಮೇಲೆ ಅವ್ರ ಅಮ್ಮಂಗೂ ಅಷ್ಟೇ ಸ್ಯಾರಿನೇ ಅಂತ ಇಷ್ಟ ಆಯಿತು. ಸೊ ಹಾಗಾಗಿ ಸ್ಯಾರಿ ಸೆಲೆಕ್ಟ್ ಮಾಡಿದ್ದಷ್ಟೇ, ಬೇರೆ ಏನೂ ಇಲ್ಲ. ಅದನ್ನು ಒಂದಿಬ್ಬರು ಕೇಳ್ತಾಯಿದ್ರಿ, ಅವ್ರು ಲೆಹಂಗಾನೇ ತೊಗೊಂಡ್ರೆ ಲೆಹಂಗಾನೇ ಚೆನ್ನಾಗಿರುತ್ತೆ, ಬಟ್ ಹೇಳಿದ್ನಲ್ಲ ಲೆಹಂಗಾ ತೊಗೊಳ್ಳಿ ಇಲ್ಲಾಂದರೆ ಕಾಸ್ಟ್ಲಿ ಸ್ಯಾರಿ ತೊಗೊಳ್ಳಿ ಅಂತ ನಮ್ಮ ಆಪ್ಷನ್ ಇತ್ತು. ಆಮೇಲೆ ಅವರು ಸ್ಯಾಲ್ ಸ್ಯಾರಿನೇ ಚೆನ್ನಾಗಿರೋದು, ಸ್ವಲ್ಪ ಗ್ರ್ಯಾಂಡಾಗಿರೋದು ತೊಗೊಳ್ಳೋಣ ಅಂದ್ಬಿಟ್ಟು ಆ ಥರದ್ದು ಪಿಕ್ ಮಾಡಿದ್ರು. ಆ್ಯಂಡ್ ನಾನು ಯಾವುದು ಇದೇ ತೊಗೋಬೇಕು ಅದೇ ತೊಗೋಬೇಕು ಅಂತ ಏನು ಡಾಮಿನೇಟ್ ಮಾಡಿಲ್ಲ. ಅವ್ರಿಗೆ ಯಾವ್ದು ಇಷ್ಟ ಆಯಿತು ಫೈನಲ್ ಅದನ್ನೇ ತೊಗೊಂಡಿದ್ದಾರೆ. ನಾವು ಯಾವ್ದು ಚೆನ್ನಾಗಿದೆ ಅಂತ ನಾವು ಬಂದವರು ಹೇಳಿದ್ವಿ ಅಷ್ಟೇ, ಅದು ಬಿಟ್ಟು ನಾವು ಫೋರ್ಸ್ ಮಾಡಿಲ್ಲ ಇದನ್ನೇ ನೀನು ತೊಗೊಬೇಕು ಅಂತ. ನಿಮಗೆ ವಿಡಿಯೋ ನೋಡೋಕೆ ಹಂಗೆ ಅನ್ಸಿರ್ಬೋದು, ಯಾಕೆ ಹಂಗೆ ಅನ್ನಿಸ್ತು ಏನೋ ಅಂತ ನಂಗೆ ಗೊತ್ತಿಲ್ಲ. ಬಟ್ ನಾನು ಆ ಥರ ಎಲ್ಲ ಏನೂ ಮಾಡಲ್ಲ. ಇನ್ನೂ ಅವರೇ ಯಾವ್ದು ಹೇಳಿ ಹೇಳಿ ಅಂದಾಗ ಮಾತ್ರ ನಾನು ಹೇಳೋದು. ಅದು ಬಿಟ್ಟು ನಾನು ಇಲ್ಲ ಇದೇ ತೊಗೊಳ್ಳಿ ಇದೇ ತೊಗೊಳ್ಳಿ ಅಂತ ಯಾರಿಗೂ ನಾನು ಫೋರ್ಸ್ ಮಾಡಲ್ಲ, ನಂಗೆ ಅದೆಲ್ಲ ಇಷ್ಟನೇ ಆಗೋದಿಲ್ಲ. ಆಮೇಲೆ ಹೋಗ್ತಾ ಹೋಗ್ತಾ ನನಗೆ ವ್ಲಾಗ್ ಮಾಡೋಕ್ಕಾಗಿಲ್ಲ ವೀರು ಎತ್ಕೊಂಡು. ಸೊ ಇದು ನೆಕ್ಸ್ಟ್ ಡೇ ನಾವು ಜಯನಗರಿಗೆ ಬಂದಿದ್ದೀವಿ. ರಾಮರಾಜಲ್ಲಿ ಒಂದಷ್ಟು ನಾವು ಶಾಪಿಂಗ್ ಮಾಡಬೇಕಾಗಿತ್ತು, ಹಾಗಾಗಿ ಸೊ ಅದಕ್ಕೂ ಮುಂಚೆ ಒಂಚೂರು ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಕೂಲ್ ಜಾಯಿಂಟಲ್ಲಿ ಒಂದು ಸ್ವಲ್ಪ ಸ್ಯಾಂಡ್ವಿಚ್ ಮತ್ತು ಗಡ್ಬಡ್ ಎಲ್ಲ ತೊಗೊಂಡು ತಿನ್ಕೊಂಡು ಇವಾಗ ರಾಮರಾಜ್ಗೆ ಹೋಗೋಣ ಬನ್ನಿ.
ಪ್ಲೀಸ್ ಪ್ಲೀಸ್, ಇದೊಂಚೂರು ಪ್ಲೀಸ್.
ಉಂಡು.
ಹೊಟ್ಟೆ ಹಸಿದ್ರೆ ಭಯ ಅಂತ
ಹಾಲು ತಂದಿದ್ದೀರ?
ಗುಡೆ ಬೇಡ.
ಹಾಲು ತಂದಿದ್ದೀರ?
ಓಯ್ ಓಯ್, ಆ ಹೇಳಪ್ಪ, ಆ ಹೇಳಪ್ಪ, ಇಲ್ಲ ಆ ಹೇಳು.
ಅತ್ತೆ ಎಲ್ಲ ಶಿವ ಇದಿರು, ಅತ್ತೆ ಎಲ್ಲ.
ಮಾಮ ಮಾಮ ಎಲ್ಲಿ?
ಮಾಮ ಇಲ್ಲ.
ಅಜ್ಜಿ ಎಲ್ಲಿ?
ಅಜ್ಜಿ ಇಲ್ಲ.
ತಾತ ತಾತ, ಸ್ವಾತಿ ಎಲ್ಲಿ?
ಏ ಸ್ವಾತಿ ಇಲ್ಲ.
ಅತ್ತೆ ಎಲ್ಲಪ್ಪ? ಅತ್ತೆ ಅತ್ತೆ.
ಇನ್ನೊಂದು ಅಜ್ಜಿ ಎಲ್ಲಪ್ಪ? ಎಲ್ಲಪ್ಪ ಅಜ್ಜಿ? ಇನ್ನೊಂದು ಅಜ್ಜಿ.
ವೀರು ಎಲ್ಲಿ? ವೀರು
ನನ್ನ ನಾನು ನೀರು ನಾನು.
ವೀರು.
ಎಲ್ಲ ನಾವು ಬಾಕ ಅಪ್ಪ. ಸುಮ್ಮನೆ ಇರೋ, ಹಿಂಸೆ ಬೇಡ.
ನೋಡಿಯಪ್ಪ,
ಹ್ಮ್
ಇದು ಏಳು ಸಾವಿರದ ಆರುನೂರ ಐವತ್ತು ರೂಪಾಯಿ ಸೆಟ್ ಇದೆ. ಪಂಚೆ ಶೆಲ್ಲೆ ಶರ್ಟು, ರೆಡಿ ಶರ್ಟು. ಅದು ವೆಲ್ಕೋ ಬೆಲ್ಟಪ್ಪ, ಅದು ಪರ್ಸನಲ್ ಖರ್ಚು.
ವೀರು ಶೋ.
ಆ್ಯಂಡ್ ರಾಮರಾಜಲ್ಲಿ ನಾವು ಮುಹೂರ್ತಕ್ಕೆ ಸುಹಾಸ್ಗೆ ರೇಷ್ಮೆ ಶರ್ಟು ಪಂಚೆ ಎಲ್ಲ ತೊಗೊಳ್ಬೇಕು ಅಂತ ಬಂದಿದ್ದು. ನಮ್ಮ ಅಪ್ಪಂಗೂ ತೊಗೊಂಡ್ವಿ ಆ್ಯಂಡ್ ಸ್ನೇಹ ಅವ್ರ ಫ್ಯಾಮಿಲಿಯವ್ರಿಗೂ ಒಂದಷ್ಟು ಗಿಫ್ಟಿಂಗಿತ್ತು, ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೊಂಡ್ವಿ. ಆ್ಯಂಡ್ ಒಂದಷ್ಟು ಟವಲ್ ಆಗಿರ್ಬೋದು, ಬನಿಯನ್ ಮತ್ತು ಶಾರ್ಟ್ಸ್ ಎಲ್ಲನೂ ಇಲ್ಲಿ ಶಾಪ್ ಮಾಡಿದ್ವಿ. ಆ್ಯಂಡ್ ವೀರಿಗೂ ಕೂಡ ಒಂದು ಸೆಲೆಕ್ಟ್ ಮಾಡಿದೆ. ನಮ್ಮ ಅಪ್ಪನಿಗೆ ತೊಗೊಂಡಿದ್ದ ಥರದ್ದೇ ಸೇಮ್ ವೀರಿಗೂ ತೊಗೊಳ್ಳೋಣ ಅಂದ್ಬಿಟ್ಟು.
ಬಟ್ ಇವಂದು ಅಲ್ಲಿ ಕಲೆಕ್ಷನ್ ಸೈಜ್ ಇರಲಿಲ್ಲ. ಜೆ ಪಿ ನಗರ್ ಬ್ರ್ಯಾಂಚಲ್ಲೇ ಇದೆ, ಅಲ್ಲೇ ಕಲೆಕ್ಟ್ ಮಾಡ್ಕೊಳ್ಳಿ ಅಂದರು. ಹೆಂಗಿದ್ರು ನಮ್ಮ ಮನೆಗೆ ಹತ್ರ ಆಗುತ್ತಲ್ಲ, ಸರಿ ಅಲ್ಲೇ ಇಸ್ಕೊಳ್ಳೋಣ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿ ಆ್ಯಂಡ್ ಎಲ್ಲ ಪೇಮೆಂಟ್ ಮಾಡ್ತಾಯಿದ್ವಿ. ಆಮೇಲೆ ನೋಡ್ಬೋದು ಅವನಿಗೆ ಬಾಟಲ್ ತೊಗೊಬಂದಿದ್ದೀನಿ. ಕುಡಿತಾನೆ ಯಾವಾಗಾರು ಒಂದೊಂದು ಸತಿ, ಒಂದೊಂದು ಸತಿ ಕುಡಿಯೋಲ್ಲ, ಅವ್ನು ರಿಜೆಕ್ಟ್ ಮಾಡ್ತಾನೆ. ಮಕ್ಕಳು ಹೇಗಿರ್ತಾರೋ ಹಂಗೆ. ಸೊ ಈ ಸತಿ ನೋಡೋಣ ಅಂದ್ಬಿಟ್ಟು ಆ್ಯಂಡ್ ಅವನು ಸ್ವಲ್ಪ ಓಡಾಡ್ದ, ಅಲ್ಲೆಲ್ಲ ಸುಸ್ತಾಗಿತ್ತು, ಸ್ವಲ್ಪ ಬಾಟಲ್ ತೊಗೊತಾ ಇದ್ದಾನೆ. ಆ್ಯಂಡ್ ನಾನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಸ್ಟಾಪ್ ಮಾಡಿಬಿಡೋಣ ಬ್ರೆಸ್ಟ್ ಫೀಡಿಂಗ್ ಅಂತ. ನಾನು ಹೇಳ್ತೀನಿ ಪ್ರೋಸೆಸ್ ಹೇಗಿದೆ, ಏನೋ ಯಾಕೆ ಅನ್ನೋದನ್ನೆಲ್ಲ ನಾನು ಕಮಿಂಗ್ ಬ್ಲಾಗ್ಸಲ್ಲಿ ಅದೇ ಸಪ್ರೇಟ್ ನಿಮಗೆ ಹೇಳ್ತೀನಿ. ಆ್ಯಂಡ್ ಚೆನ್ನಾಗಿದೆ ಕಲೆಕ್ಷನ್ಸು ರಾಮರಾಜಲ್ಲಿ. ಅಂದರೆ ಪ್ರೈಸ್ ನಿಮ್ಮ ರೇಂಜ್ಗೆ ಯಾವ ಥರದ್ದು ಬೇಕು ಅಂದರೆ ಅವ್ರು ಆ ಥರದ್ದು ತೋರಿಸ್ತಾರೆ. ಫುಲ್ ಪ್ಯೂರ್ ಮತ್ತು ಫುಲ್ ರೇಷ್ಮೆ ಥರದ್ದು ಹೋಗ್ತೀನಿ ಅಂದರೆ ತರ್ಟಿ ತೌಸಂಡ್ ಟ್ವೆಂಟಿ ಫೈವ್ ತೌಸಂಡ್ವರೆಗೂ ಆಗುತ್ತೆ. ನಾವು ಪರವಾಗಿಲ್ಲ ಒಂಚೂರು ಮಿಡ್ ರೇಂಜಲ್ಲಿ ಹೋಗ್ತೀನಿ ಅಂದರೆ ನಿಮ್ಮ ರೇಂಜ್ ಪ್ರಕಾರ ಸಿಗುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಸುನಿ ವೀರು ನಾಮಕರಣದಲ್ಲಿ ಹಾಕಿದ್ದು ಅಷ್ಟೇ ಸೆಟ್ಟು ತುಂಬ ಚೆನ್ನಾಗಿದೆ. ಸೊ ಆ ಥರದ್ದು ಬೇಕಂದರೆ ತಗೋಬೋದು. ಮಕ್ಳಿಗೂ ಸಿಗುತ್ತೆ, ಮಕ್ಳಿಗೆ ತುಂಬ ಸಿಗುತ್ತೆ. ಒಂದು ಕಚ್ಚೆ ಪಂಚೆ ಥರದ್ದು. ಆಮೇಲೆ ವೀರಿಗೆ ಆಲ್ಮೋಸ್ಟ್ ಒಂದು ಐದು ಥರ ಇದೆ ರಾಮರಾಜ್ದು ಟ್ರೆಡಿಷ್ನಲ್ ವೇರ್ಗಳು. ಸೊ ಅಫೋರ್ಡಬಲ್ ಕೂಡ ಅನಿಸುತ್ತೆ. ಸೆಟ್ಟು ನಿಮಗೆ ಸೆವೆನ್ ಹಂಡ್ರೆಡ್ ನೈನ್ ಹಂಡ್ರೆಡ್ ಆ ಥರದ ಮೇಲೆ ಬರುತ್ತೆ, ಯಾವ್ಯಾವ ಥರ ನಾವು ತೊಗೊತೀವಿ ಆ ಥರ. ಆ್ಯಂಡ್ ಪ್ಯೂರಲ್ಲಿ ತೊಗೊತೀನಿ, ವಿತ್ ಶಲ್ಯ ಎಲ್ಲ ತೊಗೊತೀನಿ ಅಂದರೂ ಕೂಡ ನಿಮಗೆ ಒಂದು ತೌಸಂಡ್ ಫೈವ್ ಹಂಡ್ರೆಡ್ ಟೂ ತೌಸಂಡಲ್ಲಿ ಸಿಗುತ್ತೆ. ಆ್ಯಂಡ್ ಇವಾಗ ಸುಹಾಸ್ಗೆ ಒಂದು ಸೂಟ್ಗೆ ಶೂ ತೊಗೋಬೇಕಿತ್ತು. ಸೊ ಅದನ್ನು ತೊಗೊಳ್ಳೋಣ, ಹೆಂಗಿದ್ರು ಜಯನಗರ ಬಂದುಬಿಟ್ಟಿದ್ದೀವಿ. ಅಲ್ಲೇ ಮೋಚಿ ಅಂತ ಒಂದಿದೆ, ಅದು ಒಳ್ಳೆ ಬ್ರ್ಯಾಂಡು, ಚೆನ್ನಾಗಿರುತ್ತೆ ಅಲ್ಲಿ. ಸೊ ಅಲ್ಲೇ ಹೋಗೋಣ. ಆಮೇಲೆ ಅವನಿಗೆ ಒಂದು ವಾಚ್ ಬೇರೆ ತೊಗೋಬೇಕಿತ್ತು. ಸೊ ಅದನ್ನೆಲ್ಲ ನೋಡ್ಕೊಂಡು ಓಡಾಡಿಕೊಂಡು ತೊಗೊಂಡು ಬರೋಣ ಅಂದ್ಬಿಟ್ಟು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊತಾ ಇದ್ದೀವಿ. ಆ್ಯಂಡ್ ಇಲ್ಲೂ ಅಷ್ಟೇ, ನಾನು ಜಯನಗರ ಹೋದಾಗ ತುಂಬ ಜನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಆ್ಯಂಡ್ ಚಿಕ್ಕಪೇಟೆಯಲ್ಲೂ ಅಷ್ಟೇ, ಯಾರ್ಯಾರು ತಗೋ ನನ್ನ ಮಾತಾಡಿಸಿ ಸೆಲ್ಫಿ ತೊಗೊಂಡ್ರಿ, ಪ್ಲೀಸ್ ಸೆಲ್ಫೀಸ್ನೆಲ್ಲ ನನಗೆ ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿ. ನನಗೆ ಸಡನ್ನಾಗಿ ಯಾರು ಮಾತಾಡ್ಸ್ಬಿಟ್ರೆ ಒಂಥರ ಗಾಬರಿಗೆ ಏನೋ ಅಷ್ಟು ಮಾತಾಡೋಕ್ಕಾಗಲ್ಲ, ಯಾಕಂದರೆ ನಾನು ಸ್ವಲ್ಪ ಇಂಟ್ರೋವರ್ಟ್. ನನಗೆ ಸುಹಾಸು ಅಂತ ಇರ್ತಾನೆ, ಒಂಥರ ಶಾಕ್ ಆಗಿಬಿಡುತ್ತಲ್ಲ ನಿನಗೆ ಅಂತ ಹಂಗಾಗ್ಬಿಡುತ್ತೆ. ಸೊ ಹಾಗಾಗಿ ಯಾರ್ಯಾರು ಮಾತಾಡ್ಸಿದ್ರೆ ಅವರೆಲ್ಲರಿಗೂ thank you so much. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಅದೇ ಹೇಳಿದ್ನಲ್ಲ, ಸ್ವಲ್ಪ ನಂಗೆ ಆ ಥರ ಅಷ್ಟೇ. ಆ್ಯಂಡ್ ಸೆಲ್ಫೀಸ್ ತೊಗೊಂಡಿದ್ರೆ ಅದನ್ನೆಲ್ಲ ಶೇರ್ ಮಾಡಿ. ತುಂಬ ಜನ ತೊಗೊಂಡಿರ್ತಾರೆ, ಶೇರ್ ಮಾಡ್ತಾರೆ, ಒಬ್ರೊಬ್ರು ಶೇರೇ ಮಾಡಲ್ಲ. ಆಮೇಲೆ ನನಗೂ ಗೊತ್ತಿರಲ್ಲ ಅವರ I D ಯಾವುದು ಏನು ಕೇಳೋಣ ಅಂತ ಅಂದರೆ. ಸೊ ಪ್ಲೀಸ್ ಶೇರ್ ಮಾಡಿ.
ನಾನು ತಗೋತೀನಿ ಬಾ. ತಗೋಬರ್ತೀನಿ.
ಎಷ್ಟಿದು?
ಏನಕ್ಕೆ?
ಮನೇಲಿ ಹಾಕೋಕೆ.
ಎಷ್ಟಕ್ಕ?
ಮೂರು ಐನೂರು.
ಐನೂರು.
ಚೆನ್ನಾಗೈತಾ ನೋಡು. ಒಳಗಡೆ ಚಳಿ ಚೆನ್ನಾಗಿ.
ಗುಣಿ ಗುಣಿ ಬಂದ್ಬಿಡ್ತಾವ, ಬೇಡ ಸಾಕು.
ಅಯ್ಯೋ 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 ಅಯ್ಯೋ, ತೊಳ್ಳ.
ಇಷ್ಟ.
ಮಾಮಿ ಹೇಳು.
ಬೇಡ, ಮನೇಲಿರೋವೇ ಸಾಕು. ಹಾಲು ಹೋಯ್ತಲ್ಲ ಒಳಗೆ ಒಂಚೂರು ಹಂಗಾಡಿಸ್ತಾ ಇದೆ.
ಆ್ಯಂಡ್ ನಾವು ಜಯನಗರ್ಗೂ ಕೂಡ ವೀಕ್ ಡೇನೇ ಬಂದಿದ್ವಿ. ಶಾಪಿಂಗ್ ಎಲ್ಲ ವೀಕ್ ಡೇ ಮಾಡೋದೇ ಬೆಸ್ಟು. ವೀಕೆಂಡಲ್ಲಿ ತುಂಬ ಜನ ಇರ್ತಾರೆ ಆ್ಯಂಡ್ ಸ್ವಲ್ಪ ಬಾರ್ಗಿನ್ ಮಾಡ್ತೀನಿ ಅಂದರೂ ಅವರು ಒಪ್ಕೊಳ್ಳೋದಿಲ್ಲ. ಹಾಗಾಗಿ ಆಮೇಲೆ ನಾನು ಒಂದಷ್ಟು ತೊಗೊಳ್ಳೋಣ ತೊಗೊಳ್ಳೋಣ, ನಾವು ಅದು ಬೇಡ ಇದು ಬೇಡ ಇದು ಬೇಡ ಅದು ಬೇಡ ಅಂತಾಯಿದ್ರು. ಸರಿ ಆಯ್ತು, ಅವ್ರು ಶಾಪಿಂಗ್ ಬಂದಿರೋದು ಮಾಡಲಿ ಬಿಡು, ನನಗೇನಕ್ಕೆ ಅಂದ್ಬಿಟ್ಟು ನಾನು ಸುಮ್ಮನೆ ಬಂದುಬಿಟ್ಟೆ. ಆಮೇಲೆ ಇಲ್ಲೇ ಜಯನಗರಲ್ಲಿ ಕ್ಯಾಸಿಯೋ ಇದೆ. ಸೊ ಅಲ್ಲೇ ವಾಚ್ ನೋಡೋಣ, ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಕ್ವಾಲಿಟಿ ಆ್ಯಂಡ್ ಒಳ್ಳೆ ಬ್ರ್ಯಾಂಡು. ಸೊ ಅದಕ್ಕೇನೆ ಅಂದ್ಬಿಟ್ಟು ನನಗೆ ಎಸ್ಪೆಷಲಿ ಜಿ ಶಾಕ್ ತೊಗೋಬೇಕು ಅಂತ ಆಸೆ ಇತ್ತು. ನನ್ನ ಬರ್ತಡೇಗೆ ಸುನಿ ಕೊಡಿಸ್ತೀನಿ ಅಂತ ಕೂಡ ಅಂದಿದ್ರು. ಸೊ ಆಲ್ರೆಡಿ ಎರಡು ನನ್ನ ಹತ್ರ ಫಾಸಿಲ್ ವಾಚ್ ಇದೆ. ಸೊ ಈಗೇನು ಸದ್ಯಕ್ಕೆ ಬೇಡ ಬಿಡು ಅಂದ್ಬಿಟ್ಟು ನಾನೇ ಸುಮ್ಮನಾದೆ. ಯಾಕಂದರೆ ಸ್ವಲ್ಪ ಅದೆಲ್ಲ ಸಿಕ್ಸ್ಟೀನ್ ತೌಸಂಡ್ ಏಯ್ಟೀನ್ ತೌಸಂಡ್ ಆಗುತ್ತೆ. ಸೊ ಅಷ್ಟೊಂದೆಲ್ಲ ಏನು ಬೇಡ, ಅದಕ್ಕೆ ರೇಟ್ಗೆ ನಾನು ಸುನಿ ಹತ್ರ ಸಿಲ್ವರ್ ತೆಗೆಸ್ಕೊಂಡೆ ಮನೆಗೆ, ದೇವ್ರ ಮನೆಗೆ. ಸೊ ಆ ಥರ ತಗೋಬೇಕು ಒಂದು ಸೆಲೆಕ್ಟ್ ಮಾಡಿ ಇಟ್ಟಿದ್ದೀನಿ.
ಇದು ಚೆನ್ನಾಗಿದೆ. ಸಿಲ್ವರಲ್ಲೇ ತಗೊಳ್ರಿ.
ಸಿಲ್ವರ ಇಲ್ಲ ಗೋಲ್ಡ್?
ಎರಡು ತಗೊಳ್ಳಿ, ಕೈಗೆ ಹಾಕಿ ನೋಡೋಣ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅದು ಹಾಕ್ಕೊಳ್ಳಿ. ಎರಡು ಒಂದೊಂದು ಶೇಡ್ ತೆಗ್ಸ್ಕೊ. ಇದು ಒಂದು ತೆಗ್ಸಿ ಆಂಟಿ.
ಬೆಲ್ಟ್ ಗಿಲ್ಟ್ ಈ ಥರ
ಸ್ವಲ್ಪ ಟಿಂಕರಿಂಗ್ಗೆ ಅವಕಾಶ ಇರಬೇಕು.
ಎಷ್ಟದು?
ನೋಡಿ, ಇನ್ನೊಂದು ಹಾಕ್ತಾನೆ.
ಚೆನ್ನಾಗಿ ಚೆನ್ನಾಗಿ ಕಾಣುತ್ತಲ್ಲ? ಹ್ಞೂ.
ಆಮೇಲೆ ಜೀನ್ಸ್ ಮೇಲೆ ಯೂಸ್ ಮಾಡ್ಕೋಬೋದು, ಜೀನ್ಸ್ ಫಾರ್ಮಲ್ಸು.
ಎದ್ದು ನಿಂತ್ಕೋ ಸುಹಾಸ್.
ಅದು ಇನ್ನೊಂದು ಅಲ್ಲಿ ಮೇಲ್ ತೋರಿಸಿದ್ರಲ್ಲ ಫ್ಲೆಕ್ಸಿಬಲ್ ಇದೆ ಅಂತ, ಅದು ತೋರಿಸಿ ಒಂದು.
ಒಂದು ಎಡಗಲ್ಗೆ ಹಾಕ್ಲಿ ಗೊತ್ತಾಗುತ್ತೆ ಈಗ
ಹಾಂ,
ನಾರ್ಮಲ್ ಆಯಿತು ಇದು.
ಇದು ನಾರ್ಮಲ್ ಮೊದಲು ಇದೇ ಥರ.
ಅದು ತೋರಿಸಿ ಅದು ಒಂದ್ಸತಿ.
ಆ ಟೈಪ್
ಅವನು ಆಮೇಲೆ ಅದನ್ನು ಯೂಸ್ ಮಾಡ್ಬೋದು, ಇದನ್ನು ಯೂಸ್ ಮಾಡೋಕ್ಕಾಗಲ್ಲ.
ಇದನ್ನು ಯೂಸ್ ಮಾಡ್ಬೋದು ಏನೇ ಅವಸರ. ಈ ಥರ ಇದ್ದರೆ ಕಷ್ಟ ಆಗುತ್ತೆ.
ಕಟ್ಟಾಗ್ಬಿಡುತ್ತಲ್ಲ ಇದು.
ಫುಲ್ ಗ್ಲೌಸ್ ಇದೆಯಲ್ಲ, ಆಮೇಲೆ ಯೂಸ್ ಮಾಡಿದ್ರೆ ಫಂಕ್ಷನ್ ಮಾತ್ರ ಯೂಸ್ ಮಾಡೋಕ್ಕಾಗುತ್ತೆ.
ಯಾವುದು? ಅಂದರೆ ಇದು ರಿಸೆಪ್ಷನ್ಗೆಲ್ಲ ಚೆನ್ನಾಗಿ ಕಾಣುತ್ತೆ ಇದು.
ನೋಡಿದ್ರಲ್ಲ ಏನೇನು ಶಾಪಿಂಗ್ ಮಾಡಿದ್ವಿ ಇವತ್ತು ಅಂತ ಎಲ್ಲ ತೋರಿಸಿದ್ದೀನಿ. ಇನ್ನೂ ಇದೆ ಶಾಪಿಂಗ್ ವ್ಲಾಗ್ಗಳು. ಸೊ ಈ ವ್ಲಾಗ್ ಇಷ್ಟ ಆದರೆ please like, share and comment. ನಾನು ಮತ್ತೆ ಸಿಗ್ತೀನಿ. ಬಲ್ಲ, ಬಾಯ್, ಲಾಟ್ಸ್ ಆಫ್ ಲವ್.